ಯಾವ ತರ ಇದೆ, ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಆಕ್ಚುಲಿ ನಾನು ಇದನ್ನ ಲಾಸ್ಟ್ ಟೈಮ್ ಒಂದು ನಾನು ಇದು ವರ್ಕ್ ಮಾಡಿದ್ದೆ ಲೆಹೆಂಗಾಗೆ. ಕಂಪ್ಯೂಟರ್ ವರ್ಕ್ ಏನಿದೆ, ಈ ಲೈನ್ ಕಂಪ್ಯೂಟರ್ ವರ್ಕ್ ಮಾಡಿದ್ದು. ಇನ್ನು ಇದೆಲ್ಲ ನಾರ್ಮಲ್ ಮಿಷಿನ್ ಅಲ್ಲಿ ಮಾಡಿರೋದು same. Hi friends, welcome back to my channel. ಇವಾಗ ಆಕ್ಚುಲಿ ನೈಟು 9:30 ಮೇಲಾಗಿದೆ ಟೈಮು. ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಫೀಲಿಂಗ್ ಗುಡ್ ಅಂತ ಹೇಳ್ಬೋದು, ಯಾಕಂದ್ರೆ ಫೀಲಿಂಗ್ ರಿಲ್ಯಾಕ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಮೀನಮ್ಮ ಅವ್ರದ್ದು ಗೃಹ ಪ್ರವೇಶದ್ದು ಬಟ್ಟೆಗಳು ಆಲ್ಮೋಸ್ಟ್, ಆಲ್ಮೋಸ್ಟ್ ಅಲ್ಲ, ಎಲ್ಲದು ಕಂಪ್ಲೀಟ್ ಆಯ್ತು. ಇನ್ನ 3 ಬ್ಲೌಸಸ್ ಹುಕ್ ಒಂದ್ ಹಾಕೋದ್ ಬ್ಯಾಲೆನ್ಸ್ ಇದೆ. ಯಾಕಂದ್ರೆ ನಮ್ಮ ವರ್ಕರ್ಸ್ ಇವತ್ತು 9 ಓ ಕ್ಲಾಕ್ ವರ್ಗೂ ಇದ್ದು ಎಲ್ಲ ಕೂಡ ಫಿನಿಶ್ ಮಾಡಿ ಹೋಗಿದ್ದಾರೆ. ಬಟ್ ನಮ್ಮ ಮಿಷಿನ್ ವರ್ಕ್ ಮಾಡೋರು ನಿನ್ನೆ ಬಂದಿರ್ಲಿಲ್ಲ, ತುಂಬಾ ಟೆನ್ಷನ್ ಆಗೋಗ್ಬಿಟ್ಟಿತ್ತು. ಒಂದೊಂದ್ಸರಿ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ವರ್ಕರ್ಸ್ ಕೂಡ ನನ್ ಬಿಪಿನ ಒಂದೊಂದ್ಸರಿ ಒಂದೇ ಸರಿ ಹೈ ಮಾಡ್ತಾರೆ, ಒಂದೇ ಸರಿ ಲೋ ಮಾಡ್ತಾರೆ. ಆತರ ಏನಪ್ಪಾ ಯಾವಾಗ ಮುಗ್ಸೋದು ಇದೆಲ್ಲ ಅನ್ನೋ ತರ ಆಗೋಗ್ಬಿಟ್ಟಿತ್ತು. ಅವ್ರು ಭಯ್ಯ ಬಂದಿರ್ಲಿಲ್ಲ ನೆನ್ನೆ. ಆಕ್ಚುಲಿ ಅವ್ರಿಗೆ ತುಂಬಾನೇ ಹುಷಾರಿರ್ಲಿಲ್ಲ. ಮೊನ್ನೆನೆ ಫೀವರ್ ಕೋಲ್ಡ್ ಎಲ್ಲ ಇತ್ತು, ಆದ್ರೂ ಕೂಡ ಮಾಡಿದ್ರು. ಇವಾಗ ಅವ್ರನ್ನ ಬಿಟ್ರೆ ನಮ್ಗೆ ವಿಧಿ ಇಲ್ಲ, ಯಾಕಂದ್ರೆ ಅವರೇ ಮಾಡ್ಬೇಕು. ತುಂಬಾ ಬ್ಲೌಸಸ್ ತಗೊಂಡ್ಬಿಟ್ಟಿದ್ದೆ. ನಿನ್ನೆ ಸರಿ ಅಂತ ಹೇಳಿ ಅವ್ರಿಗೆ ರಜೆ ಕೊಟ್ಟಿದ್ವಿ ನಿನ್ನೆ. ಇವತ್ತು ಮತ್ತೆ ಬಂದಿದ್ರು. ಇವತ್ ಬಂದು ತುಂಬಾ ಬ್ಲೌಸಸ್ ಮಾಡಿದ್ರು. ಯಾಕಂದ್ರೆ ಬೆಳಗ್ಗೆನೆ ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗಿತ್ತು. ಬೆಳಗ್ಗೆ ಟಿಫನ್ ಕೂಡ ಮಾಡಿಲ್ಲ. 3 ಡೇಸ್ ಇಂದ ಟಿಫನ್ ಕೂಡ ಮಾಡ್ತಾ ಇರ್ಲಿಲ್ಲ ನಾನು. ಬೆಳಗ್ಗೆ ಬೇಗ ಬರ್ತಿದ್ದೆ, ಮತ್ತೆ ಕೆಲ್ಸ ಕೆಲ್ಸ ಕೆಲ್ಸ, ಕಂಟಿನ್ಯೂಯಸ್ ಕೆಲ್ಸ, ಟಿಫನ್ ಕೂಡ ಮಾಡಕ್ ಆಗ್ತಿರ್ಲಿಲ್ಲ. ಏನಕ್ಕಂದ್ರೆ ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ತುಂಬಾ ಬ್ಲೌಸಸ್ ರೆಡಿ ಆಗಿತ್ತಲ್ವಾ, ಅದನ್ನ ಕೆಲವೊಂದು ಎಷ್ಟೊಂದ್ ತುಂಬಾ ಬ್ಲೌಸಸ್ ಸ್ಟಿಚ್ ಮಾಡಿದ್ದಾರೆ. ನನ್ಗೆ ಇವತ್ತು ಎಷ್ಟು ಅಂತ ಕೌಂಟ್ ಮಾಡಕ್ಕೆ ಆಗ್ತಾ ಇಲ್ಲ. ಒಂದು 20 ಬ್ಲೌಸಸ್ ವರ್ಗುನು ಸ್ಟಿಚ್ ಮಾಡಿದ್ದಾರೆ. ಆಮೇಲೆ ಚಿಕ್ಕ ಮಗುದೊಂದು ಲಂಗ ಬ್ಲೌಸ್ ಸ್ಟಿಚ್ ಮಾಡಿದ್ದಾರೆ. ಲಂಗ ಬ್ಲೌಸ್ ಕೊಟ್ ಕಳ್ಸಿ ತಗೊಂಡೋದ್ರು. ಒಂದ್ ಗೌನ್ ಸ್ಟಿಚ್ ಮಾಡಿದ್ದಾರೆ. ಮಹಾನಟಿ ಆಡಿಷನ್ ಫಸ್ಟ್ ರೌಂಡ್ ಅಲ್ಲಿ ಸೆಲೆಕ್ಟ್ ಆಗಿದ್ದಾರೆ ನಮ್ ಸ್ಟೂಡೆಂಟ್ ಒಬ್ರು ಕಲ್ಪನಾ ಅಂತ ಹೇಳಿ. ಅವ್ರು ಸೆಕೆಂಡ್ ರೌಂಡ್ ಗೆ ಒಂದು ಗೌನ್ ಸ್ಟಿಚ್ ಮಾಡ್ಬೇಕಿತ್ತು. ಸೊ ಅವ್ರದ್ದು ಒಂದು ಗೌನ್ ಸ್ಟಿಚ್ ಮಾಡ್ಕೊಟ್ಟಿದ್ವಿ. ಅರ್ಜೆಂಟ್ ಆಗಿ ಸ್ಟಿಚ್ ಮಾಡಿ ಏನು ನೋಡಿಲ್ಲ, ಚೆಕ್ ಮಾಡಿಲ್ಲ, ನಾನು ಹಂಗೆ ಕೊಟ್ ಕಳ್ಸಿದೀನಿ. ಅವ್ರನ್ನ ಕೇಳ್ಬೇಕಷ್ಟೇ ಹೆಂಗಿದೆ ಏನು ಎತ್ತ ಅಂತ ಹೇಳಿ ಹಂಗೆ ಸ್ಟಿಚ್ ಮಾಡ್ಕೊಟ್ಟಿದೀನಿ. ತುಂಬಾ ಬ್ಲೌಸಸ್ ಸ್ಟಿಚ್ ಮಾಡಿದ್ದಾರೆ. ಹಂಗೆ ಇನ್ನೊಬ್ರು ವನಿತಾ ಟೈಲರ್ ಕೂಡ ಮನೇಲೆ ಸ್ಟಿಚ್ ಮಾಡ್ಕೊಡ್ತಾರೆ, ಅವರು ಕೂಡ ಸ್ಟಿಚ್ ಮಾಡ್ಕೊಟ್ರು. ಈ ಸರಿ ಅವ್ರಿಗೆ ಹುಷಾರಿಲ್ಲ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್, ಆದ್ರೂ ಸ್ಟಿಚ್ ಮಾಡ್ಕೊಟ್ರು. ಎದುರುಗಡೆ ಮನೆಯವ್ರು ಒಂದು 20 ಸ್ಯಾರೀಸ್ ಜಿಗ್ಜಾಗು ಎಲ್ಲ ಮಾಡ್ಕೊಟ್ರು. ಹಂಗಾಗಿ ತುಂಬಾ ಬ್ಲೌಸಸ್ ಮಾಡಿದ್ದಾರೆ. ಎಲ್ಲ ಕಂಪ್ಲೀಟ್ ಆಗಿದೆ, ಅದಕ್ಕೋಸ್ಕರ ಖುಷಿಯಿಂದ ಸ್ವಲ್ಪ ಹೇಳ್ತಿದೀನಿ. ಒಂದೊಂದ್ಸರಿ ಬಂದಿಲ್ಲ ಅಂತ ಅಂದ್ರೆ ತುಂಬಾ ಟೆನ್ಷನ್ ಆಗುತ್ತೆ, ವರ್ಕರ್ಸ್ ಬಂದಿಲ್ಲ ಅಂತಂದ್ರೆ. ನೋಡಿ, ಲಾಸ್ಟ್ ಟೈಮ್ ಒಂದು ನಾನು ಇದು ವರ್ಕ್ ಮಾಡಿದ್ದೆ ಲೆಹೆಂಗಾಗೆ. ಸೊ ಅದೇ ತರದ್ದೇ ಮತ್ತೆ ಒಬ್ರು ಕೇಳಿದ್ರು, ಇಲ್ಲಿ ಅವರೇ ಮಮತಾ ಅಂತ ಹೇಳಿ, ಅವರಿಗೆ ನಾನು ಮಾಡ್ಕೊಟ್ಟಿದ್ದೀನಿ. ಮತ್ತೆ ಆಕ್ಚುಲಿ ಇದು ಸ್ಟಿಚಿಂಗ್ ಆದ್ಮೇಲೆ ನಾನು ವರ್ಕ್ ಹಾಕ್ಸಿರೋದು, ಓಕೆನಾ? ಇದೊಂದು ಬ್ಲೌಸು ಅವ್ರದೇನೆ. ಹಂಗೇನೆ ಇದೊಂದು ಹ್ಯಾಂಡ್ ವರ್ಕ್ ಮಾಡ್ಸಿದೀನಿ. ಇದೊಂದು ಹ್ಯಾಂಡ್ ವರ್ಕ್ ಬ್ಲೌಸ್ ಕೂಡ ಅವ್ರದೇನೆ. ಬಟ್ ಸ್ಯಾರಿ ಕಲರ್ ಸ್ವಲ್ಪ ಹಾಕ್ಸ್ಬೇಕಿತ್ತು ಅಂದ್ರು. ನಾನು ಅವ್ರಿಗೆ ಹೇಳಿದ್ದೆ ಹ್ಯಾಂಡ್ ವರ್ಕ್ ಅವ್ರಿಗೆ ಇದು ಯಾವ ತರ ಇದೆ ಅದೇ ತರ ಮಾಡಿ ಅಂತ. ಸೊ ಅವರು ಥ್ರೆಡ್ ಸ್ಯಾರಿ ಕಲರ್ ಹಾಕಿರ್ಲಿಲ್ಲ. ಹಂಗೇನೆ ಇದೊಂದು ಆಕ್ಚುಲಿ ತೋರ್ಸ್ಬೇಕು, ಯಾವ ತರ ಇದೆ, ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಆಕ್ಚುಲಿ ನಾನು ಇದನ್ನ ಏನ್ ಮಾಡಿದೀನಿ ಅಂದ್ರೆ ಹ್ಯಾಂಡ್ ವರ್ಕ್ ಪ್ಯಾಚಸ್ ನ ಹಾಕಿದೀನಿ. ಹ್ಯಾಂಡ್ ವರ್ಕ್ ಪ್ಯಾಚಸ್ ಹಾಕಿದೀನಿ. ಇದು ಕೋಟ್ ಕಲರ್ದು ಮಾಡಿರೋದು ಇದು. ಈ ತರ ನೋಡಿ ಯಾವ ತರ ಇದೆ ಅಂದ್ರೆ ಜರ್ದೋಸಿ ಇದು ಬರುತ್ತೆ ಇದು ಪ್ಯಾಚಸ್. ಆ ತರದ ಪ್ಯಾಚಸ್ ಹಾಕಿ ಅಲ್ಲಲ್ಲಿ ಸ್ಟೋನ್ಸ್ ಹಾಕಿದೀನಿ. ಆಕ್ಚುಲಿ ಅದು ಹ್ಯಾಂಡ್ ವರ್ಕ್ ಮಾಡಿದ್ರು. ನನ್ಗೆ ಇದು ಮಿಷಿನ್ ವರ್ಕ್ ಕೂಡ ಯಾವ್ದು ಮಾಡಕ್ ಟೈಮ್ ಇರ್ಲಿಲ್ಲ ಲಾಸ್ಟ್ ಮೂಮೆಂಟ್ ಅಲ್ಲಿ. ಆಕ್ಚುಲಿ ಇವತ್ತೇ ಕೊಡ್ಬೇಕಿತ್ತು ಅಂತ ಎತ್ಕೊಂಡು ಹೋಗ್ಬೇಕಿತ್ತು ಅವರು. ಮಳೆ ಬಂತು ತುಂಬಾ, ಅದಕ್ಕೋಸ್ಕರ 7 ಓ ಕ್ಲಾಕ್ ಬರಕ್ ಹೇಳಿದೆ. ತುಂಬಾ ಮಳೆ ಬಂತು, ಸೊ ಹಂಗಾಗಿ ಬಂದಿಲ್ಲ ಅನ್ಸುತ್ತೆ. ಇದೊಂದು ತುಂಬಾ ಕ್ಯೂಟ್ ಆಗಿದೆ. ಇದು ಯಾವ್ದಕ್ ಮಾಡಿರೋದು ಗೊತ್ತಾ? ಆಕ್ಚುಲಿ ನೋಡಿ ಇದು ನನ್ನ ಹತ್ರನೇ ಸ್ಯಾರಿ ತಗೊಂಡು ಆಕ್ಚುಲಿ ಸ್ಟಿಚ್ ಮಾಡ್ಸಿರೋದು. ಎಲ್ಲ ಅವ್ರು ನನಗೆ ತುಂಬಾ ಬ್ಲೌಸಸ್ ಗೆಲ್ಲ ಕುಚ್ಚಾಕ್ ಕೊಡ್ತಾರೆ, ಅವರೇ ಕುಚ್ಚಾಕ್ ಕೊಡೋದು. ಸೊ ಅವರಿಗೆ ಅವ್ರ ಫಂಕ್ಷನ್ ಇದೆ ಅಂತ ಹೇಳಿ ಈ ತರ ಗೋಲ್ಡನ್ ಕಲರ್ ಸ್ಯಾರಿನಲ್ಲಿ ಸ್ಕರ್ಟ್ ಮಾಡಿ ಈ ಸ್ಕರ್ಟಿಗೆ ಈ ಬ್ಲೌಸ್ ಮಾಡಿದೀನಿ. ಕ್ಯೂಟ್ ಆಗಿ ಕಾಣಿಸ್ತಿದೆ. ಈ ಬ್ಲೌಸ್ ನ ಈ ಸ್ಯಾರಿಗೆ ಮಾಡಿದೀನಿ, ತುಂಬಾ ಚೆನ್ನಾಗ್ ಬಂದಿದೆ. ಆಮೇಲೆ ಇದೊಂದ್ ಬ್ಲೌಸ್ ಸ್ಟಿಚ್ ಮಾಡ್ಬೇಕಿತ್ತು. ಆಕ್ಚುಲಿ ನಿಮ್ಗೆ ತೋರ್ಸಿದ್ನ ಇಲ್ವೋ ಗೊತ್ತಿಲ್ಲ, ಹುಕ್ಕಾಕ ಕೊಟ್ಟಿದೆ ಅಂತ ಹೇಳಿದೆ. ಇವ್ರು ಕೂಡ ನಮ್ ಸ್ಟೂಡೆಂಟ್ ಒಬ್ರು ಬರ್ಬೇಕಿತ್ತು, ಇವತ್ ಬಂದಿಲ್ಲ. ಇದು ಮೀನಮ್ಮ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಇದು ಕೊಟ್ಟು ತುಂಬಾ ದಿನ ಆಗಿತ್ತು ಬಿಡಿ, ತುಂಬಾ ದಿನ ಅಲ್ಲ, ತುಂಬಾ ತಿಂಗಳುಗಳೇ ಆಗಿತ್ತು. ಬಟ್ ಇವಾಗ ಅವ್ರ ರಿಲೇಟಿವ್ ಇವಾಗ ಬರ್ತಾರಲ್ವಾ ಗೃಹ ಪ್ರವೇಶಕ್ಕೆ, ಸೊ ಹಂಗಾಗಿ ಅವ್ರದ್ದೆಲ್ಲ ರೆಡಿ ಮಾಡಿದೀನಿ. ಆಮೇಲೆ ಇದೊಂದು ಮೀನಮ್ಮ ಅವರ ಸಿಸ್ಟರ್ದು ಈ ತರ ಹೇಳಿದ್ರು. ಆಕ್ಚುಲಿ ಹ್ಯಾಂಡ್ ವರ್ಕ್ ಡಿಸೈನ್ ಹೇಳಿದ್ದು, ನಾನು ಮಿಷಿನ್ ವರ್ಕ್ ಅಲ್ಲಿ ಮಾಡಿದೀನಿ, ಇದನ್ನ ಕಂಪ್ಯೂಟರ್ ವರ್ಕ್ ಮಾಡಿದೀನಿ ಸ್ಲೀವ್ಸ್. ಈ ತರ ನೋಡಿ, ಈ ತರ ಮಾಡ್ತಿದೀನಿ. ಇದು ಕೂಡ ಇವತ್ ಮಾಡಿದ್ದು. ಭಯ ಕೋಪ ಮಾಡ್ಕೊಂಡ್ ಮಾಡಿದ್ರೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಮಾಡಿ ತುಂಬಾ ಬ್ಲೌಸಸ್ ಮಾಡಿದ್ದಾರೆ ಇವತ್ತು ವರ್ಕ್. ಅವ್ರಿಲ್ಲ ಅಂದಿದ್ರೆ ಆಗ್ತಾ ಇರ್ಲಿಲ್ಲ. ಇದು ಕೂಡ ಮೀನಾ ಮುಂದೆ ಶೇಪ್ ಒಂದೇನೆ ಅಕ್ಕ ತಂಗಿ ಇಬ್ರಿಗೂನು, ಬಟ್ ಸ್ಲೀವ್ಸ್ ಮ್ಯಾಚ್ ಆಗೋ ತರ ಇದು ಮಾಡಿರೋದು. ಸ್ಟೋನ್ಸ್ ಎಲ್ಲ ಹಾಕ್ಬೇಕು ಇವಾಗ. ಇದು ಆಕ್ಚುಲಿ ಕಂಪ್ಯೂಟರ್ ವರ್ಕ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು, ಬಟ್ ತುಂಬಾ ಥ್ರೆಡ್ ಕಟ್ ಆಗ್ತಾ ಇತ್ತು. ಸೊ ಹಂಗಾಗಿ ಅದನ್ನ ತೆಗೆದ್ಬಿಟ್ಟು ನಾನು ಇದ್ರಲ್ಲೇನೆ ಎಲ್ಲ ಫಿನಿಶ್ ಮಾಡಿದೀನಿ. ನೋಡಿ, ಕಂಪ್ಯೂಟರ್ ವರ್ಕ್ ಏನಿದೆ ಈ ಲೈನ್ ಕಂಪ್ಯೂಟರ್ ವರ್ಕ್ ಮಾಡಿದ್ದು, ಇನ್ನು ಇದೆಲ್ಲ ನಾರ್ಮಲ್ ಮಿಷಿನ್ ಅಲ್ಲಿ ಮಾಡಿರೋದು. Same as it is match ಮಾಡಿದ್ದಾರೆ. ಹೆಂಗೆ ಕಂಪ್ಯೂಟರ್ ವರ್ಕ್ ಬರುತ್ತೆ ಸೇಮ್ ಅದೇ ತರಾನೇ ಬಂದಿದೆ. ಫ್ರಂಟ್ ಅಲ್ಲಿ ಈ ತರ. ಇದು ಆಕ್ಚುಲಿ ಮೀನಮ್ಮ ಅವ್ರದ್ದು. ನಾನು ಅವರು ಹಾಕೊಂಡಾಗ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಇದೆಲ್ಲದನ್ನು ವಿಡಿಯೋ ಸಿಗುತ್ತೆ ನನಗೆ, ಯಾಕಂದ್ರೆ ಅವ್ರ ರಿಲೇಟಿವ್ದು ಅವ್ರದ್ದು ಎಲ್ಲ ವಿಡಿಯೋ ಸಿಗುತ್ತೆ ನನಗೆ. ಇದು ಕೂಡ ಒಬ್ರು ಕಸ್ಟಮರ್ ಇವತ್ ಬೇಕು ಅಂತ ಹೇಳಿದ್ರು. ಆಕ್ಚುಲಿ ಮೀನಮ್ಮ ಅವರ ಗೃಹ ಪ್ರವೇಶದ ಬಟ್ಟೆ ಜೊತೆಗೆ ಇದನ್ನು ಕೂಡ ರೆಡಿ ಮಾಡಿದ್ದಾಯ್ತು ಇವತ್ತು. ಅದ್ರ ಜೊತೆಗೆ ಇನ್ನೊಂದ್ ಮದ್ವೆ ಬ್ಲೌಸ್ಗಳು, ಅದನ್ನು ಕೂಡ ಸುಮಾರು ಬ್ಲೌಸ್ಗಳು ರೆಡಿ ಆಯ್ತು.
ತುಂಬಾ ಬ್ಲೌಸಸ್ ರೆಡಿ ಆಯ್ತು ಇವತ್ತು. ಇದು ಕೂಡ ಮೀನಮ್ಮ ಅವ್ರದ್ದು. ಅಂದ್ರೆ ಹೈಲೈಟ್ ಅಷ್ಟು ಕಾಣಿಸ್ತಿಲ್ಲ. ಆ ಸ್ಯಾರಿ ಕೂಡ ಸೇಮ್ ಕಲರ್ ಇದೆ, ಸಿಲ್ವರ್ ಜರಿ ಮತ್ತೆ ಸಿಲ್ವರ್ ಕಲರ್ ಥ್ರೆಡ್ ಯೂಸ್ ಮಾಡಿದೀನಿ, ಬೇರೆ ಯಾವ್ದು ಕಲರು ಯೂಸ್ ಮಾಡಿಲ್ಲ. ಸೊ ಹಂಗಾಗಿ ಆಮೇಲೆ ನೋಡಿ, ಇದು ಎಲ್ಲ ಇಲ್ಲೇನಿದೆ ಇದೆಲ್ಲ ಕೂಡ ಇವತ್ ಸ್ಟಿಚ್ ಮಾಡಿರೋದೆ. ಎಲ್ಲ ನಾರ್ಮಲ್ ಬ್ಲೌಸಸ್ ಇದೆಲ್ಲ. ನೋಡಿ, ಇದೆಲ್ಲ ಕೂಡ ನಾರ್ಮಲ್ ಬ್ಲೌಸಸ್, ಎಲ್ಲವೂ ನಾರ್ಮಲ್ ಬ್ಲೌಸಸ್. ಮದ್ವೆದು ನಾರ್ಮಲ್ ಬ್ಲೌಸಸ್ ರೆಡಿ ಆಗಿದೆ. ವರ್ಕ್ ಬ್ಲೌಸಸ್ ರೆಡಿ ಆಗಿಲ್ಲ, ವರ್ಕ್ ಬ್ಲೌಸಸ್ ರೆಡಿ ಮಾಡ್ಬೇಕು. ಅವ್ರಿಗೂ ಎಮರ್ಜೆನ್ಸಿ ಕೊಡ್ಲೇಬೇಕು. ಇನ್ನೊಂದು ಗೃಹ ಪ್ರವೇಶದ್ದು ಅಂತ ಹೇಳಿದ್ನಲ್ವಾ, ಅವ್ರದ್ದು ಒಂದು ಎರಡು ಬ್ಲೌಸ್ ಕೊಟ್ಟಿದ್ರು, ಅದು ಎರಡು ರೆಡಿ ಆಗಿದೆ. ಹಂಗೇನೆ ಇದು ಇನ್ನೊಬ್ರು ಕಸ್ಟಮರ್ ನಮ್ಮ ಆನೆಕಲ್ಲಿಂದ ಕೊಟ್ಟಿದ್ರು ಅವರು, ಆಶಾ ಅಂತ ಹೇಳಿ. ಅವ್ರದ್ದು ಕೊಡ್ಬೇಕಿತ್ತು. ಅವ್ರನ್ನ ಸ್ಕರ್ಟ್ ಎಲ್ಲ ರೆಡಿ ಮಾಡ್ದೆ, ಇನ್ನ ಎರಡ್ ಮೂರ್ ಬ್ಲೌಸ್ ರೆಡಿ ಮಾಡ್ಬೇಕು. ಬಟ್ ಇವತ್ತು ಇವ್ರದ್ದು ಇದ್ದಿದ್ರಿಂದ, ಭಯ್ಯ ಒಂದಿನ ರಜಾ ಹಾಕಿದ್ರಿಂದ ನನ್ಗೆ ಮಾಡಕ್ ಆಗ್ಲಿಲ್ಲ. ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಇಲ್ಲ ಇವತ್ತು ಆಗಲ್ಲ ಅಂತ ಹೇಳಿ. ಹೋಗ್ಲಿ ಬಿಡಿ ಅಕ್ಕ, ನೆಕ್ಸ್ಟ್ ಟೈಮ್ ನಾನು ಊರಿಂದ ಬಂದ್ಮೇಲೆ ತಗೋತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ಅವ್ರದ್ದು ರೆಡಿ ಆಗ್ಲಿಲ್ಲ. ನೋಡಿ, ಇದು ಒಂದ್ ಸ್ಕರ್ಟ್, ಅದೇ ನಾನು ಸ್ಲೀವ್ಲೆಸ್ ಬ್ಲೌಸ್ ತೋರ್ಸಿದ್ನಲ್ಲ ಅವ್ರದ್ದೇ, ಮೀನಮ್ ಅವರ ರಿಲೇಟಿವ್ದು. ಇದೆಲ್ಲ ಸಿಗುತ್ತೆ ನನಗೆ, ಫೋಟೋಸ್ ಸಿಗುತ್ತೆ ಇದ್ರದ್ದೆಲ್ಲ, ಫೋಟೋಸ್ ವಿಡಿಯೋಸ್ ಎಲ್ಲ ಸಿಗುತ್ತೆ ಅವ್ರು ವೇರ್ ಮಾಡೋದು. ಆಕ್ಚುಲಿ ಇದ್ರದ್ದು ನೆನ್ನೆ ಬ್ಲೌಸ್ ತೋರ್ಸಿದ್ದೆ ನಾನು ಇದ್ರದ್ದು, ಮೀನಮ್ಮ ಅವ್ರ ಮಕ್ಳದು. ಆಕ್ಚುಲಿ ಅದ್ರದ್ದು ಇದು ಸ್ಕರ್ಟ್. ಈ ಸ್ಕರ್ಟಿಗೆ ಆಕ್ಚುಲಿ ಇದನ್ನ ಈ ಸ್ಕರ್ಟಿಗೆ ಪಿಂಕ್ ಕಲರ್ದು ವೆಲ್ವೆಟ್ ಮಾಡಿದೀನಿ, ಅವ್ರು ಹುಕ್ ಹಾಕಕ್ ತಗೊಂಡೋಗಿದ್ದಾರೆ. ಇನ್ನೊಂದಕ್ಕೆ ನೇವಿ ಬ್ಲೂ ಮಾಡಿದೀನಿ, ಅದನ್ನ ಎರಡು ಹುಕ್ಸ್ ಹಾಕಕ್ ತಗೊಂಡೋಗಿದ್ದಾರೆ. ಇದೆಲ್ಲ ರೆಡಿ ಆಗಿದೆ ನೋಡಿ, ಈ ತರ ಬಂದಿದೆ ಇದು. ಆಮೇಲೆ ಅದೇ ನೋಡಿ, ಇಷ್ಟು ಬ್ಲೌಸಸ್ ಎಲ್ಲ ಇವತ್ ರೆಡಿ ಮಾಡಿರೋದು. ಆಕ್ಚುಲಿ ತುಂಬಾ ಒಂಥರ ಖುಷಿ ಆಯ್ತು. ಇದು ಕೂಡ ಎಲ್ಲ ಮೀನಮ್ಮ ಅವ್ರದ್ದೇ. ಅವರು ಸ್ವಲ್ಪ ಐರನ್ ನೀವೇ ಮಾಡಿಸ್ಕೊಡಿ ಅಂತ ಹೇಳಿದ್ದಾರೆ. ನಾನ್ ನೀವೇ ಮಾಡಿಸ್ಕೊಬಿಡಿ ಅಂದಿದ್ದೆ, ಇಲ್ಲ ನೀವು ಮಾಡಿಸ್ಕೊಡಿ ಅಂತ ಹೇಳಿದ್ದಾರೆ. ನೋಡಿ, ಇದು ಆಕ್ಚುಲಿ ಈ ಬ್ಲೌಸಿಗೆ ಇದಕ್ಕೆ ಇದನ್ನ ಮ್ಯಾಚ್ ಮಾಡಿರೋದು. ಆ ದುಪಟ್ಟ ಕೂಡ ಎಷ್ಟಿದೆ ನನ್ನ ಹತ್ರ ನೋಡಿಲ್ಲ, ದುಪಟ್ಟ ಯಾವ್ದ್ಯಾವ್ದಕ್ ಮ್ಯಾಚ್ ಮಾಡ್ಬೇಕು ಅಂತಾನು ಚೆಕ್ ಮಾಡಿಲ್ಲ. ಇವಾಗ ನೋಡ್ಬೇಕು ಯಾವ್ದಾವ್ ಕಲರ್ಗೆ ಯಾವ್ಯಾವ ದುಪಟ್ಟ ಇದೆ ಅಂತ ಹೇಳಿ. ದುಪಟ್ಟ ನನ್ಗೆ ಬಿಟ್ಬಿಟ್ಟಿದ್ದಾರೆ, ಅದನ್ನ ಬೇರೆ ಕರೆಕ್ಟ್ ಆಗಿ ಚೆಕ್ ಮಾಡಿಲ್ಲ. ಇಲ್ಲ ಎಲ್ಲರಿಗೂ ನಾಲ್ಕ್ ಮಕ್ಳಿಗೂ ಇದೆಯಾ ಅಂತ ಹೇಳಿ. ಇನ್ನ ಅದಲ್ದೇನೆ ಇಷ್ಟು ಬ್ಲೌಸ್ ಅಲ್ದೇನೆ ಫಾಲ್ಸ್ ಆಯ್ತು ಎಲ್ಲಾ ಸ್ಯಾರಿದು ಫಾಲ್ಸು, ಮತ್ತೆ ಓವರ್ಲಾಕ್ ಆಯ್ತು, ಜಿಗ್ಜಾಗು ಕೂಡ ಆಗಿದೆ. ಇನ್ನೊಂದು 2-3 ಸ್ಯಾರಿ ಜಿಗ್ಜಾಗ್ ಬ್ಯಾಲೆನ್ಸ್ ಇದೆ, ಇವಾಗ ಮಾಡ್ಬೇಕು. ಕಂಪ್ಲೀಟ್ ಆಗಿ ಎಲ್ಲಾ ಕೆಲ್ಸನೂ ಮುಗ್ದಿದೆ. ಇನ್ನೊಂದ್ 3 ಹುಕ್ ಹಾಕೋದು. ಮತ್ತೆ ಇನ್ನೊಂದು ಹೇಳಲೇಬೇಕು, ರೇಖಾ ಅಂತ ಇದ್ದಾರೆ ಇನ್ನೊಬ್ರು, ಅವರು ಕೂಡ ಹುಕ್ ಹಾಕೊಟ್ರು. ಎಷ್ಟು ಫಾಸ್ಟ್ ಆಗಿ ಹಾಕೊಟ್ಟಿದ್ದಾರೆ, ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ರು ಎಲ್ಲದೂ ಕೂಡ ಹುಕ್ ಹಾಕೊಟ್ರು ಅವರು. ಇನ್ನ ಎದುರುಗಡೆ ಮನೆಯವ್ರಿಗೆ ಇವತ್ತು ಕಾಲ್ ಮಾಡ್ದೆ, ಅವ್ರು ಇರ್ಲಿಲ್ಲ. ಅವ್ರು ಬಂದಿದ್ರೆ ಆಕ್ಚುಲಿ ಇವತ್ತು ಅದು ಕೂಡ ಆಗಿರ್ತಾ ಇತ್ತು. ಅಂದ್ರೆ ಜಿಗ್ ಜಾಗ್ ಬ್ಯಾಲೆನ್ಸ್ ಇದೆ ಇನ್ನೊಂದ್ ಸ್ವಲ್ಪ ಅಂತ ಹೇಳಿದ್ನಲ್ಲ, ಅದು ಬ್ಯಾಲೆನ್ಸ್ ಇದೆ, ಅದನ್ನ ನಾನೇ ಮಾಡ್ಬೇಕು. ಇಷ್ಟು ಕೆಲ್ಸ ಆಯ್ತು ಇವತ್ತು. 9 ಓ ಕ್ಲಾಕ್ ವರ್ಗೂ ಇದ್ದು ಹೋದ್ರು. ಯಾಕಂದ್ರೆ ನಾಳೆ ಬಂದ್ರೆ ಮತ್ತೆ ಮದ್ವೆ ಬ್ಲೌಸ್ ಗಳೆಲ್ಲ ಫಿನಿಶ್ ಮಾಡ್ಬೇಕು. ನಾಡಿದ್ದು ಕೂಡ ಕೆಲ್ಸ ಮಾಡ್ಬೇಕು, ಬನ್ನಿ ಅಂತ ಇದೀನಿ. ಬಟ್ ಮೀನಮ್ಮ ಅವ್ರ ಮನೆ ಗೃಹ ಪ್ರವೇಶ ಇರೋದ್ರಿಂದ ಇಲ್ಲ ಅಲ್ಲಿಗೆ ಹೋಗ್ಬೇಕು, ಬರಲ್ಲ ಮಾಡಲ್ಲ ಅಂತ ಇದಾರೆ. ನಾನಂತೂ ಬರ್ಲೇಬೇಕು, ನಾನ್ ಮಾಡ್ಲೇಬೇಕು. ಗೃಹ ಪ್ರವೇಶಕ್ಕೆ ಹೋಗಿ ಊಟ ಮಾಡ್ಕೊಂಡ್ ಬಂದು ನಾನ್ ಕೆಲ್ಸ ಅಂತೂ ಮಾಡ್ಲೇಬೇಕು. ಯಾಕಂದ್ರೆ ಆ ಟೆನಿಕಾಸ್ಟ್ ಸಂಡೇನೆ ನೈಟ್ ಕೊಡಕ್ ಹೇಳಿದ್ದಾರೆ. ಒಂದು 25 ಸ್ಯಾರೀಸ್ ಇರ್ಬೋದು, 25, 20 ಮೇಲಂತೂ ಇದೆ ಸ್ಯಾರೀಸ್ ಅಷ್ಟಿದೆ. ಅಷ್ಟು ಸ್ಯಾರೀಸು ಮಾಡ್ಬೇಕು. ಅಷ್ಟ್ರಲ್ಲಿ ಸುಮಾರು ಒಂದು 4, 7, ಒಂದ್ 10 ಬ್ಲೌಸಸ್ ಅಂತೂ ರೆಡಿ ಆಗಿದೆ. ಅಂದ್ರೆ ನಾರ್ಮಲ್ ಬ್ಲೌಸಸ್. ಇನ್ನ ವರ್ಕ್ ಬ್ಲೌಸಸ್ ಯಾವ್ದು ರೆಡಿ ಆಗಿಲ್ಲ. ಇವಾಗ ಒಂದು ವರ್ಕ್ ಹಾಕಿದೀನಿ ಆಕ್ಚುಲಿ. ನೋಡ್ಬೇಕು ಅದೆಷ್ಟೊತ್ತಿಗೆ ಮುಗಿಯುತ್ತೋ ಏನು ಅಂತ. ಈ ತರ ಕೆಲ್ಸ ತುಂಬಾನೇ ಬ್ಯುಸಿ ಇವಾಗ, ತುಂಬಾ ಬ್ಯುಸಿ ಅಂತೂ ಇದೀವಿ. ಅದ್ರೊಳಗಡೆ ಈಗ ಈ ವೀಕಲ್ಲಿ ಕೊಡೋಂಥದ್ದನ್ನ ಯಾವ್ದು ಬಟ್ಟೆ ತಗೋತಾ ಇಲ್ಲ, ನೆಕ್ಸ್ಟ್ ವೀಕ್ ಅಲ್ಲಿ ಕೊಡೋಂಥದ್ದನ್ನ ತಗೋತಾ ಇದೀನಿ. ಆಕ್ಚುಲಿ ಇದೊಂದು ನಂದೇ ಬ್ಲೌಸು ಸ್ಟಿಚ್ ಮಾಡ್ಕೋಬೇಕಿತ್ತು, ಆಗತ್ತಾ ಇಲ್ವಾ ಗೊತ್ತಿಲ್ಲ. ಇದು ನಾನು ನಿಮ್ಗೆ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಲುಕ್ ಯಾವ ತರ ಇರುತ್ತೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಇದ್ರದ್ದು ಯಾವ ಸ್ಯಾರಿಗೆ ಅಂತಾನು ನನ್ಗಿನ್ನ ಐಡಿಯಾ ಇಲ್ಲ, ನೋಡ್ಬೇಕು ಯಾವ್ದ್ ಮ್ಯಾಚ್ ಮಾಡ್ಕೋತೀನಿ ಏನು ಅಂತ ಹೇಳಿ. ಆಕ್ಚುಲಿ ಒಂದು ಟ್ರಯಲ್ಗೆ ಅಂತ ಮಾಡ್ಸಿದ್ದು, ಮಾಡ್ತೀನಿ, ನಾನು ತೋರಿಸ್ತೀನಿ. ನಾನ್ ವೇರ್ ಮಾಡಿದ್ಮೇಲೆ, ಸ್ಟಿಚ್ ಮಾಡ್ಕೊಂಡು ವೇರ್ ಮಾಡಿದ್ಮೇಲೆ ತೋರಿಸ್ತೀನಿ. ಇಷ್ಟೇ ಇವತ್ತಿನ ವಿಡಿಯೋ. ತುಂಬಾ ಕ್ಲೀನ್ ಮಾಡೋದಿದೆ ಶಾಪ್ ಅಲ್ಲಿ, ಎಲ್ಲ ಅಲ್ಲಲ್ಲೇ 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 ಇದೆ. ಮತ್ತೆ ಇವತ್ತು ಕಟಿಂಗ್ ಮಾಡಿರೋದು ಪೀಸಸ್ ಎಲ್ಲ ಅಲ್ಲಲ್ಲೇ ಇದೆ, ಎಲ್ಲ ಎತ್ತಬೇಕು, ಕ್ಲೀನ್ ಮಾಡ್ಬೇಕು. ಒಂದು ಆಕ್ಚುಲಿ ಮೀನಮ್ಮ ಕೇಳಿದ್ರು, ಯಾಕೆ ನಮ್ಮ ಗೃಹ ಪ್ರವೇಶದ ಬಟ್ಟೆನ ಯೂಟ್ಯೂಬ್ ಅಲ್ಲಿ ತೋರ್ಸಲ್ವಾ ಅಂತ ಹೇಳಿ. ಸುಮಾರು ನೈಟಿಗೆ ವೇರ್ ಮಾಡೋದು ಬ್ಲೌಸಸ್ ಅದು ತೋರ್ಸಿಲ್ಲ, ಎತ್ಕೊಂಡು ಹೋಗಿದ್ದಾರೆ ವೇರ್ ಮಾಡಿ ಚೆಕ್ ಮಾಡ್ಬೇಕು ಅಂತ ಹೇಳಿ. ಅದೆಲ್ಲ ನನ್ಗೆ ವಿಡಿಯೋಸ್ ಫೋಟೋಸ್ ಸಿಗುತ್ತೆ, ಅವಾಗ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಂಗೇನೆ ನನಗೆ ಕಟಿಂಗ್ ಮಾಸ್ಟರ್ ಬೇಕಾಗಿದ್ದಾರೆ, ಮಿಷಿನ್ ವರ್ಕ್ ಮಾಡೋರು ಬೇಕಾಗಿದ್ದಾರೆ. ಅವರು ಯಾರಿಗಾದ್ರೂ ಕೆಲ್ಸದ ಅವಶ್ಯಕತೆ ಇದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ಗಿನ್ನ ಸಿಕ್ಕಿಲ್ಲ ಯಾರುನು, ಓಕೆನಾ? ನಾನೇ ಈಗ ಏನ್ ಇದೆಲ್ಲ ಸ್ಟಿಚ್ ಮಾಡ್ತಾ ಇರೋದೆಲ್ಲ ನಾನೇ ಕಟ್ ಮಾಡಿ ಕೊಡ್ತಾ ಇರೋದು. ನನ್ಗೆ ಒಂದ್ ಸ್ವಲ್ಪನೂ ಟೈಮ್ ಇಲ್ಲ. ಈಗ ಗೃಹ ಪ್ರವೇಶ ಆಗೋವರ್ಗುನು ಯಾವ್ದು ಕ್ಲಾಸಸ್ ಕೂಡ ಹಾಕಕ್ ಆಗ್ತಿಲ್ಲ, ಮಾಡ್ಕೊಳಕ್ಕೆ ಆಗ್ತಿಲ್ಲ. ಇಷ್ಟೆಲ್ಲ ಮಾಡ್ತಾ ಇದೀನಿ ಅಂದ್ರೆ ಅದನ್ನ ವಿಡಿಯೋ ಮಾಡ್ಕೊಳಕ್ ಟೈಮ್ ಸಿಗ್ತಾ ಇಲ್ಲ ನನಗೆ. ಸೊ ಅದಕ್ಕೆ ಅಂತಾನೆ ವಿಡಿಯೋ ಮಾಡ್ಕೋಬೇಕು, ಅದಕ್ಕೆ ಅಂತಾನೆ ಸ್ಟಿಚಿಂಗ್ ಮಾಡ್ಬೇಕು. ಸೊ ಹಂಗಾಗಿ ಒಂಚೂರು ಟೈಮ್ ಬೇಕು. ಕ್ಲಾಸಸ್ ಹಾಕಿ ಅಂತ ಕೇಳ್ತಾ ಇದ್ದಾರೆ. ಸೊ ಒಂದು 20 ಕ್ಲಾಸಸ್ ಆಗಿದೆ. ಮತ್ತೆ ಬೇರೆ ಬೇರೆ ಮಧುಬಾಲ ಪ್ಯಾಟರ್ನ್ ಆಗಿರ್ಬೋದು, princess cut with belt attach ಅದೆಲ್ಲ ತೋರ್ಸ್ಬೇಕು. ನಂಗೆ ಟೈಮ್ ಸಿಗದೆ ಇರೋದಕ್ಕೆ ಆಗ್ತಾನೆ ಇಲ್ಲ. ನೋಡಿ, ಏನೋ ಒಂದು ಸುಮ್ನೆ ಟೈಮ್ ಪಾಸ್ ಮಾಡ್ತಾ ಇದೀವಿ, ಕ್ಲಾಸ್ ಹಾಕ್ತೇನೆ ಅಂತ ಅಂದ್ರೆ ಅದೊಂಥರ ಲಾಟ್ಸ್ ಆಫ್ ವರ್ಕ್ ಇಟ್ಕೊಂಡು ನನ್ಗೆ ಹಾಕಕ್ ಆಗ್ತಾ ಇಲ್ಲ. ನಾನ್ ಮುಂಚೆನೆ ಹೇಳಿದ್ದೆ ಸ್ವಲ್ಪ ಟೈಮ್ ಅಡ್ಜಸ್ಟ್ ಮಾಡ್ಕೋಬೇಕಂತ ಹೇಳಿ. ಯಾಕಂದ್ರೆ ಮೊದ್ಲೇ ರೆಕಾರ್ಡೆಡ್ ವಿಡಿಯೋಸ್ ಇದ್ದಿದ್ರೆ ಯೋಚನೆ ಮಾಡ್ತಿರ್ಲಿಲ್ಲ. ಟೈಲರಿಂಗ್ ಎಂಬ್ರಾಯ್ಡ್ರಿ ಆಲ್ರೆಡಿ ಇದೆ, ಯಾರ್ ಬೇಕಾದ್ರೂ ಜಾಯ್ನ್ ಆಗ್ಬೋದು. ಬಟ್ ಇದು ಇವಾಗ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ತಾ ಇದ್ದೀನಿ, ಓಕೆನಾ? ನೆಕ್ಸ್ಟ್ ಜಾಯ್ನ್ ಆಗೋರಿಗೆ ಏನ್ ತೊಂದರೆ ಇಲ್ಲ, ಆಲ್ರೆಡಿ ಕ್ಲಾಸಸ್ ಇರೋದನ್ನ ನಾನು ಮಾಡ್ತಾ ಇದ್ದೀನಿ, ಓಕೆನಾ? Thank you.